ಸೊ ಇವರು ಸುಡುಗಾಡು ಸಿದ್ರು ಅನ್ನೋದು ಕೂಡ ಅಲೆಮಾರಿ ಜನಾಂಗದ 59 ಜಾತಿಗಳಲ್ಲಿ ಒಂದು ಜಾತಿ ಅಂತ ನಾವು ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಇವ್ರು ನೋಡ್ರಿ, ಇವರು ಯಾವ ರೀತಿ ವಾಸ ಮಾಡ್ತಾರೆ ಅಂತಂದ್ರೆ ಒಂದು ತಾಟ್ಪಾಲ್ ಹಾಕೊಂಡಿದ್ದಾರೆ, ಒಂದು ಚಾಪೆ ಹಾಕೊಂಡಿದ್ದಾರೆ. ಇಲ್ಲಿ ಜೊತೆಗೆ ಕುಡಿಯೋ ನೀರು, ಬೇರೆ ಬೇರೆ ಒಂದು ಕುಡಿಯುವ ನೀರು, ಕುಡಿಲಿಕ್ಕೆ ಅಥವಾ ಸ್ನಾನ ಮಾಡ್ಲಿಕ್ಕೆ ಅಥವಾ ಬೇರೆ ಬೇರೆ ಉದ್ದೇಶದಿಂದ ಕುಡಿಯೋ ನೀರು, ಮತ್ತೆ ಅವ್ರು ನೋಡಿ ಪಾತ್ರೆ ಆಗಿರ್ಬೋದು, ಮತ್ತೆ ಹಾಸಿಗೆ ಆಗಿರ್ಬೋದು, ಸರಿಯಾಗಿ ಒಂದು ಮಲಗ್ಲಿಕ್ಕೂ ಕೂಡ ಒಂದು ಒಳ್ಳೆ ಜಾಗ ಇಲ್ಲ. ಸರಿಯಾಗಿ ಇಲ್ಲಿ ನೋಡ್ರಿ, ನೀವು ಚಾಪೆ ತೋರಿಸಿ, ಕಟ್ಟಿಗೆ ತೋರಿಸಿ, ಈ ರೀತಿಯ ಒಂದು ಅಸ್ತವ್ಯಸ್ತ ಜೀವನವನ್ನ ಇವರು ಮಾಡ್ತಾ ಇದ್ದಾರೆ.
ಚಾಪೆ, ಕಟ್ಟಿಗೆ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿಯ ಒಂದು ಅಸ್ತವ್ಯಸ್ತ ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಸಮುದಾಯದವರು ಅಲೆಮಾರಿ ಸಮುದಾಯದವರು. ಅದರಲ್ಲಿ ಈ ಜನಾಂಗದವರು ಸುಡುಗಾಡು ಸಿದ್ರು ಅಂತಕ್ಕಂಥ ಒಂದು ಅತಿ ಸಣ್ಣ ಜಾತಿ, ಅತ್ಯಂತ ಹಿಂದುಳಿದ ಜಾತಿಯಲ್ಲಿ ಈ ಸುಡುಗಾಡು ಸಿದ್ರು ಜಾತಿ ಅನ್ನೋದು ಕೂಡ ಒಂದು. ಈ ರೀತಿ ಜೋಪಡಿಗಳಲ್ಲಿ ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಅಂತಕ್ಕಂಥ ಒಂದು ಯಾರ್ದೋ ಹೊಲ, ಈ ಹೊಲ ಯಾರ್ದು ಅನ್ನೋದು ಕೂಡ ಇವ್ರಿಗೆ ಗೊತ್ತಿಲ್ಲ.
ಗೊತ್ತು.
ಇಲ್ಲಿ ಇರ್ತಕ್ಕಂಥ ಈ ಪ್ರದೇಶ ಯಾವ ಪ್ರದೇಶ ಅನ್ನೋ ಒಂದು ಅರಿವು ಕೂಡ ಈ ಒಂದು ಜನಾಂಗಕ್ಕೆ ಇಲ್ಲ. ಇಂಥ ಒಂದು ಪ್ರದೇಶದಲ್ಲಿ ಬಂದು ಈ ಜೋಪಡಿಗಳನ್ನ ಹಾಕೊಂಡು ತಾಟ್ಪಾಲ್ಗಳನ್ನ ಹಾಕೊಂಡು, ಈಗ ಮಳೆ ಬಂತಂದ್ರೆ ಹೇಳೋರು ಕೇಳೋರಿಲ್ಲ, ಇದೇ ಮಳೆಯಲ್ಲಿ ಇವ್ರು ನೆನ್ಕೊಂಡು ಮಲ್ಕೋಬೇಕಾಗತ್ತೆ.
ಹೌದು.
ಜೋರಾಗಿ ಗಾಳಿ ಬೀಸಿ ಈ ಒಂದು ತಾಟ್ಪಾಲ್ಗಳು ಎಗರಿ ಹೋದ್ವು ಅಂತಂದ್ರೆ ಆವಾಗ್ಲೂ ಕೂಡ ಇವ್ರಿಗೇನು ಮಾಡೋಕ್ಕಾಗಲ್ಲ. ಅಂತ ಹೀನಾಯ ಸ್ಥಿತಿ ಇಂತಹ ಒಂದು ಅಲೆಮಾರಿ ಜನಾಂಗದವರು. ಇದು ಕೇವಲ ಒಂದು ಜಾತಿ, ಸುಡುಗಾಡ ಸಿದ್ರ ಜಾತಿ ಮಾತ್ರ ಅಲ್ಲ, ಸುಡುಗಾಡ ಸಿದ್ರಾಗಿರ್ಬೋದು, ಶಿಳ್ಳೆಖ್ಯಾತರಾಗಿರ್ಬೋದು, ದೊಂಬರಾಗಿರ್ಬೋದು, ಹಂದಿಜೋಗಿಗಳಾಗಿರ್ಬೋದು, ಬುಡ್ಡ ಜಂಗಮ ಆಗಿರ್ಬೋದು, ಈ ರೀತಿ 59 ಅತಿ ಹಿಂದುಳಿದವರು. ಈಗ ಸಂವಿಧಾನದ ಆಶಯಗಳು, ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಬೇಕು ಅಂತ ಪ್ರತಿಯೊಬ್ಬರು ಹೇಳ್ತೀರಿ. ಈ ನಿಜಕ್ಕೂ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯಾರು ಅಂತಂದ್ರೆ ಈ ಅಲೆಮಾರಿ ಜನಾಂಗದವರು.
ಹೌದು.
ಈ ಅಲೆಮಾರಿ ಜನಾಂಗದವರು, ಈ ಸುಡುಗಾಡು ಸಿದ್ರು, ಈ ಶಿಳ್ಳೆಕ್ಯಾತರು. ನಿಜವಾಗಿ ಸರ್ಕಾರದ ಯೋಜನೆಗಳು ಇವರಿಗೆ ತಲುಪಬೇಕು. ಅಂಥದ್ರಲ್ಲಿ ಈ ಒಂದು ಭ್ರಷ್ಟ, ಹೀನಾಯ, ಕುಲುಗೆಟ್ಟ, ಮತಿಹೀನ ಕಾಂಗ್ರೆಸ್ ಸರ್ಕಾರ, ಮತಿಹೀನ ಸಿದ್ದರಾಮಯ್ಯನವರ ಸರ್ಕಾರ ಈ ಅಲೆಮಾರಿಗಳ ಕೊರಳು ಕುಯ್ಯತಕ್ಕಂಥ ಕೆಲಸವನ್ನ ಮಾಡಿದೆ. ಈ ಅಲೆಮಾರಿಗಳಿಗೆ ಕೊಟ್ಟಂತಹ ಅನ್ನದ ತುತ್ತನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಈ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಬಲಿಷ್ಠ ಬಲಾಢ್ಯ ಸಮುದಾಯಗಳಿಗೆ ಅವರ ಒತ್ತಡಕ್ಕೆ ನೀವು ಒಳಗಾಗಿ ನೀವು ಕೆಲಸ ಮಾಡ್ತೀರಿ ಅಂತಂದ್ರೆ, ನೀವು ಸಂವಿಧಾನದ ಹೆಸರಲ್ಲಿ ಓತನ್ನ ತಗೊಂಡು, ಪ್ರಮಾಣ ವಚನವನ್ನ ತಗೊಂಡು ಇವತ್ತು ಸಂವಿಧಾನಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡಿದ್ದೀರಾ. ಮಾತೆತ್ತರೆ ನಾವು ಅಹಿಂದ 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 ಸಾಮಾಜಿಕ ನ್ಯಾಯ ಅಂತ ನೀವು ಬೊಗಳೆ ಬಿಡ್ತಕ್ಕಂಥ ಸಿದ್ದರಾಮಯ್ಯ, ನಿನಗೆ ನಾಚಿಕೆ ಆಗ್ಬೇಕು, ನಿನಗೆ ಹೇಸಿಗೆ ಆಗ್ಬೇಕು. ನಿಮ್ಮ ಸಿದ್ದರಾಮೇಶ್ವರ, ನಿಮ್ಮ ಬೀರ್ಲಿಂಗೇಶ್ವರ, ನಿಮ್ಮ ಕನಕದಾಸ ನಿಮ್ಗೆ ಯಾವತ್ತೂ ನೀವು ಮಾಡ್ತಕ್ಕಂಥ ಈ ಐತಿಹಾಸಿಕ ಪ್ರಮಾದವನ್ನು ಎಸಗಿದ್ದೀರಾ. ಈ ಒಂದು ಪ್ರಮಾದವನ್ನು, ಈ ಒಂದು ದೊಡ್ಡ ತಪ್ಪನ್ನು ಯಾರೂ ಕ್ಷಮಿಸಲಾರರು. ನಿಮ್ಮ ದೇವರು ಕ್ಷಮಿಸಲಾರರು, ನಿಮ್ಮ ನೆಲ ಕ್ಷಮಿಸಲ್ಲ, ನೀನು ಉಸಿರಾಡ್ತಕ್ಕಂಥ ಗಾಳಿ ಕ್ಷಮಿಸಲ್ಲ, ನೀನು ಕುಡಿತಕ್ಕಂಥ ನೀರು ನಿನ್ನನ್ನು ಕ್ಷಮಿಸಲ್ಲ, ನೀನು ಸೇವಿಸ್ತಕ್ಕಂಥ ಆಹಾರ ನಿನ್ನ ಕ್ಷಮಿಸಲ್ಲ. ನೀನು ಕುಡಿಯೋ ನೀರು, ಗಾಳಿ, ಆಹಾರ ಎಲ್ಲ ನಿನಗೆ ವಿಷವಾಗಿ ನೀನು ನರಳಿ ನರಳಿ ಸಾಯ್ತಕ್ಕಂಥ ಪರಿಸ್ಥಿತಿ ಬಂದ್ರೂ ತಪ್ಪಿಲ್ಲ. ಯಾಕಂತಂದ್ರೆ ನೀನು ಬಡವರ ಅನ್ನವನ್ನ ಕಿತ್ಕೊಂಡಿದ್ದೀಯಾ, ಅನ್ನವಿಲ್ದವರ ಅನ್ನವನ್ನ ಕಿತ್ಕೊಂಡಿದ್ದೀಯಾ, ಬೇರೆ ಎಲ್ಲೋ ಭಿಕ್ಷೆ ಮಾಡಿ ಜೀವನವನ್ನ ಮಾಡ್ತಕ್ಕಂಥ ಸಮುದಾಯದವರು ಇವರು. ಅಂತ ಭಿಕ್ಷೆ ಬೇಡಿ ತಂದು ತಿಂತಕ್ಕಂಥ ಅನ್ನವನ್ನ ನೀನು ಸಿದ್ದರಾಮಯ್ಯ ಇವತ್ತು ಕಿತ್ಕೊಳ್ಳುವಂತ ಕೆಲಸ ಮಾಡಿದೀಯಾ. ಇದಕ್ಕೆ ನಿಜವಾಗ್ಲೂ ಅಂಬೇಡ್ಕರ್ ಅವರು ಬದುಕಿದ್ರೆ ನಿನ್ನ ಕೆನ್ನೆಗೆ ಎರಡು ಬಾರಿಸಿ ಈ ಅಲೆಮಾರಿನ ಜನಾಂಗಗಳಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ನಿಜವಾಗಿ ನೀನು ಯಾರನ್ನ ನಂಬುತ್ತೀಯ? ಅಹಿಂದ, ಸಾಮಾಜಿಕ ನ್ಯಾಯ ಅಂತ ಯಾರ ಹೆಸರನ್ನ ಹೇಳ್ಕೊಂಡು ಇವತ್ತು ನೀನು ಅಧಿಕಾರಕ್ಕೆ ಬಂದಿದೆಯೋ ಅವರು ಎಲ್ಲರೂ ನಿನ್ನ ಕೆನ್ನೆಗೆ ನಾಲ್ಕು ಬಾರಿಸಿದ್ರು ಕೂಡ ನಿನಗೆ ಬುದ್ಧಿ ಬರೋದಿಲ್ಲ. ಅಂತಹ ಒಂದು ಹೀನಾಯ ಸ್ಥಿತಿಗೆ ನೀನು ನನ್ನ ಪ್ರಕಾರ ನೀನು ಮತಿಭ್ರಮಣೆಗೆ ಒಳಗಾಗಿದೆಯಾ ಅಂತ ಅನ್ಸುತ್ತೆ. ನಿಜಕ್ಕೂ ನಿನ್ನ ತಲೆಯಲ್ಲಿ ಬುದ್ಧಿ ಇದ್ರೆ, ನಿನ್ನ ತಲೆಯಲ್ಲಿ ಮೆದುಳಿದ್ರೆ, ನೀನು ನಿಜಕ್ಕೂ ಹೊಟ್ಟೆಗೆ ಅನ್ನ ತಿನ್ನೋದಾಗಿದ್ರೆ, ಯಾರೇ ಸಚಿವರು ಒತ್ತಡ ತಂದರೂ ಕೂಡ ನೀನು ಸಾಮಾಜಿಕ ನ್ಯಾಯ, ಅಹಿಂದ ಅಂತ ಹೆಸರು ಹೇಳ್ಕೊಂಡು ಇವತ್ತೇನು ಅಧಿಕಾರಕ್ಕೆ ಬಂದಿದೆಯಲ್ಲ, ಇವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೆ. ನಿಜಕ್ಕೂ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಯಾರು ಅಂತಂದ್ರೆ ಅಲೆಮಾರಿಗಳು. ಅಲೆಮಾರಿಗಳು. ಈ ಅಲೆಮಾರಿಗಳ ಅನ್ನವನ್ನು ನೀನು ಕಿತ್ಕೊಂಡು ತಿಂತಾ ಇದೀಯ ಅಂದ್ರೆ ನಿನ್ನ ಹೊಟ್ಟೆ ಒಡೆಯುವಂತ ಕೆಲಸ ಆಗುತ್ತೆ. ಈ ಅಲೆಮಾರಿಗಳ ಶಾಪ ನಿನಗೆ ತಟ್ಟೆ ತಟ್ಟುತ್ತೆ. ನಿನಗೆ, ನಿನ್ನ ಕುಟುಂಬಕ್ಕೆ, ನಿನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ನಿನ್ನ ಸರ್ಕಾರಕ್ಕೆ, ನಿನ್ನ ಪಕ್ಷಕ್ಕೆ, ನಿನ್ನ ಸಚಿವ ಸಂಪುಟಕ್ಕೆ. ಈ ಒಂದು ಹುನ್ನಾರವನ್ನ ಹೂಡಿ ಯಾರೆಲ್ಲ ಅಲೆಮಾರಿಗೆ ಜನಾಂಗಕ್ಕೆ 1% ಇತ್ತೋ ಅದನ್ನ ಕಸಿದುಕೊಳ್ಳುವಲ್ಲಿ ಯಾರ್ಯಾರೆಲ್ಲ ಶ್ರಮ ವಹಿಸಿದ್ದಾರೋ ಅವರೆಲ್ಲ ಕುಟುಂಬ ಸರ್ವನಾಶ ಆಗಲಿ ಅಂತ ಹೇಳಿ ಇವತ್ತು ಈ ಅಲೆಮಾರಿ ಜನಾಂಗದವರು ಶಾಪ ಆಗ್ತಾ ಇದ್ದಾರೆ. ಇವಾಗಲೂ ಕಾಲ ಮಿಂಚಿಲ್ಲ, ಈಗಲೂ ಕಾಲ ಮಿಂಚಿಲ್ಲ. ನೀವು ತೆಗೆದುಕೊಂಡಂತಹ ಈ ಒಂದು ನಿರ್ಧಾರವನ್ನು ಈಗಲೇ ಪರಿಷ್ಕರಿಸಿ, ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ಶಿಫಾರಸು ಮಾಡಿದ್ರು, ಪ್ರತಿಯೊಬ್ಬರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಗಿರ್ಬೋದು ಅಥವಾ ಸದಾಶಿವ ಆಯೋಗದ ವರದಿ ಆಗಿರ್ಬೋದು ಅಥವಾ JC Madhuswamy ಅವರ ಆಯೋಗದ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ ಈ ಅಲೆಮಾರಿಗಳಿಗೆ 1% ರಿಸರ್ವೇಶನ್ ಸಿಗಬೇಕು ಅಂತ. ನಿನಗೆ ಎಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿ ಈ ಅಲೆಮಾರಿಗಳ ಒಂದು 1% ಅನ್ನ ನೀನು ಕಿತ್ಕೊಂಡಿದ್ದೀಯ ಸಿದ್ದರಾಮಯ್ಯ. ಈಗಲೂ ಅಂಬೇಡ್ಕರ್ ನಿನ್ನ ಕ್ಷಮಿಸ್ಬೇಕು ಅಂತಂದ್ರೆ, ಅಹಿಂದದವ್ರು ನಿನ್ನ ಕ್ಷಮಿಸ್ಬೇಕು ಅಂತಂದ್ರೆ, ಸಾಮಾಜಿಕ ನ್ಯಾಯ ಅನ್ನೋ ಒಂದು ಪರಿಕಲ್ಪನೆ ಇನ್ನೂ ಜೀವಂತವಾಗಿ ಇಡಬೇಕು ಅಂತಂದ್ರೆ ಈ ಅಲೆಮಾರಿಗಳ ಸಮುದಾಯಕ್ಕೆ ಒಂದಲ್ಲ, ನೀನು 3% ರಿಸರ್ವೇಶನ್ ಕೂಡ ಕೊಟ್ಟರು ಕೂಡ ತಪ್ಪಲ್ಲ. 3% ರಿಸರ್ವೇಶನ್ ಅನ್ನ ಈ ಅಲೆಮಾರಿಗಳಿಗೆ ಕೊಟ್ಟರು ಕೂಡ ಇನ್ನೂ 50 ವರ್ಷ ಬೇಕು ಇವರು ಮೇಲ್ಪಂಕ್ತಿಗೆ ಬರೋದಿಕ್ಕೆ. ನಿನ್ನೆ ಸಮಾಜ ಈಗೇನು SCನಲ್ಲೇ ಹಿಂದುಳಿದಂಥವ್ರು ಅಲೆಮಾರಿಗಳು, SCನಲ್ಲೇ ಮುಂದುವರೆದಂಥವ್ರು ಸ್ಪೃಶ್ಯರು. 50 ವರ್ಷ ಬೇಕಾಗುತ್ತೆ. ನೀನು 3% ರಿಸರ್ವೇಶನ್ ಅನ್ನ ಕೊಟ್ಟರು ಕೂಡ ಅಲೆಮಾರಿಗಳಿಗೆ ಸ್ಪೃಶ್ಯರ ಸಮಾನಕ್ಕೆ ಬರೋದಕ್ಕೆ ಕನಿಷ್ಠ 50 ವರ್ಷ ಬೇಕಾಗುತ್ತೆ. ಸೊ ಇಷ್ಟೆಲ್ಲ ಇರೋದ್ರಿಂದ ಅಟ್ಲೀಸ್ಟ್ 1% ಆದರೂ ಈ ಅಲೆಮಾರಿ ಜನಾಂಗಕ್ಕೆ ಕೊಟ್ಟು ನೀನು ಪುಣ್ಯ ಕಟ್ಕೋಬೇಕು. ನಿನ್ನ ತುಂಬಿದ ಪಾಪದ ಕೊಡವನ್ನ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಒಂದು ಹನಿನಾದ್ರೂ ನೀನು ಕಮ್ಮಿ ಮಾಡ್ಕೋಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಅಲೆಮಾರಿ ಜನಾಂಗದವರು ನೀವು ನೋಡ್ಬೋದು, ಇಲ್ಲಿ ಎಷ್ಟೋ ಜನ ತುಂಬಾ ಇದ್ದಾರೆ, ಟೆಂಟ್ಗಳಲ್ಲಿ ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಕುಮಾರ.
ಕುಮಾರ್ ಅಂತ. ನೀವೇನು ಓದಿದ್ದೀರಣ್ಣ?
5ನೇ ಕ್ಲಾಸ್ ಓದಿ ಕೆಲಸ ಬಲ್ಸ ಏನು ಯಾರು ಕೆಲಸ ಬಲ್ಸ ಕೊಡ್ತಿಲ್ಲ.
5ನೇ ಕ್ಲಾಸ್ ಓದಿ ಇವರು ಭಿಕ್ಷೆ ಬೇಡ್ತಕ್ಕಂಥ, ಸುಡುಗಾಡಲ್ಲಿ ಹೆಣಗಳನ್ನ ಕಾಯ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇವರ ಶಾಪ ನಿಮ್ಗೆ ತಟ್ಟಲ್ವಾ ಸಿದ್ದರಾಮಯ್ಯ? ಇವರ ಉಸಿರು ನಿಮ್ಗೆ ತಟ್ಟಲ್ವಾ? ಇವರ ಅನ್ನವನ್ನ ಕಿತ್ಕೊಂಡು ತಿನ್ನಕ್ಕೆ ನಿನಗೆ ನಾಚಿಕೆ ಆಗಲ್ವಾ? ಸಿದ್ದರಾಮಯ್ಯ ಆಗಿರ್ಬೋದು, ತಂಗಡಿಗೆ ಆಗಿರ್ಬೋದು, ಶಿವರಾಜ್ ತಂಗಡಿಗೆ ಸಿದ್ದರಾಮಯ್ಯ ಆಗಿರ್ಬೋದು, ಇನ್ನಿತರ ಯಾರು ಹೊಂಚು ಹಾಕಿ ಸಂಚನ್ನ ಹೂಡಿ ಅಲೆಮಾರಿಗಳ ಸಮುದಾಯದ 1% ಅನ್ನವನ್ನ ಕಿತ್ಕೊಂಡು ತಿಂದಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನೋಡ್ರಿ, ಇವರು ಅಂಗವೈಕಲ್ಯವನ್ನ ಅನುಭವಿಸ್ತಾ ಇದ್ದಾರೆ. ಇವ್ರಿಗೇನಾದ್ರೂ 1% ರಿಸರ್ವೇಶನ್ ಅನ್ನ ಕೊಟ್ಟಿದ್ರೆ ಯಾವುದೋ ಒಂದು ಸರ್ಕಾರಿ ಆಫೀಸ್ನಲ್ಲಿ ಅಟ್ಲೀಸ್ಟ್ ಕಸ ಹೊಡಿತಕ್ಕಂಥ ಕೆಲಸವನ್ನ ಗ್ರೂಪ್ ಡಿ ನೋಡ್ರಿ ಹೇಳ್ತಾ ಇದ್ದಾರೆ.
ಒಂದು ಕೆಲಸ ಮಾಡೋದು, ಒಂದು ಕೆಲಸ ಕೊಟ್ಟಿದ್ರೆ ನಾವು ಆ ಕಡೆ ಭಿಕ್ಷೆ ಮಾಡ್ತಾ ಇದ್ವಿ.
ಒಂದು ಈ ಒಂದು ಪರಿಸ್ಥಿತಿಗೆ
ನಮಗೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ನಮಗೆ ಕೈಲಾದ ಕೆಲಸ ಮಾಡೋ ಕೆಪಾಸಿಟಿ ಇದೆ. ಆದರೆ ಕೆಲಸ ಪಾಸ್ ಇಲ್ಲ ಅಂದರೆ ಆಗ ನೀವು ನಡೆದ್ರೆ ಮುಂದಕ್ಕೆ ಬಿದ್ದು ನಡ್ಕೊಂಡು ಹೋಗ್ತೀರ, ಕೆಲಸ ಪಲ್ಸ ಇಲ್ಲ, ಕೊಡೋಕ್ಕಾಗಲ್ಲ, ನೀವು ಓದಿಲ್ಲ ಅಂತ ಹೇಳ್ತಾರೆ.
ನೋಡ್ರಿ, ಇವ್ರು ನೀವು ಓದಿಲ್ಲ, ಕೆಲಸವನ್ನ ಕೇಳಕ್ ಹೋದ್ರೆ ಓದಿಲ್ಲ ಅಂತ ಹೇಳ್ತಾರಂತೆ. ನೀವು ಅಂಗವೈಕಲ್ಯವನ್ನ ಅನುಭವಿಸ್ತಿದ್ರೆ ನಿಮ್ಗೆ ಕೆಲಸ ಮಾಡಕ್ ಆಗಲ್ಲ ಅಂತ ಹೇಳಿ ಕೆಲಸದಿಂದ ವಾಪಸ್ ಕಳಿಸ್ತಾರಂತೆ. ಇವರಿಗೆ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ, ಅವರೆಲ್ಲ ಹೆಂಗೆ ಸಾಕ್ಬೇಕು ಸಿದ್ದರಾಮಯ್ಯ? ನೀನು ಇವ್ರು ಬಂದು ಸಾಕಕ್ಕಾಗತ್ತಾ? ನಿನ್ನ ಯೋಗ್ಯತೆಗೆ ಕೊಟ್ಟಿರೋ 1% ಅನ್ನ ಕಿತ್ಕೊಂಡು ತಿಂದಿದೆಯಲ್ಲ, ನಿನಗೆ ನಾಚಿಕೆ ಆಗ್ಬೇಕು.
ಹೆಂಗೆ?
ಇವರ ಉಸಿರು ನಿನಗೆ ತಟ್ಟಿ ನಿನ್ನ ವಂಶ ಸರ್ವನಾಶ ಆಗುತ್ತೆ, ನಿನ್ನ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತೆ, ನಿನ್ನ ಎಲ್ಲ ಯೋಜನೆಗಳು ಸರ್ವನಾಶ ಆಗಿ ಅಲೆಮಾರಿಗಳ ಸಮುದಾಯದ ಶಾಪ ನಿನಗೆ ತಟ್ಟೆ ತಟ್ಟುತ್ತೆ ಅಂತ ಹೇಳ್ತಾ, ಈಗಲಾದ್ರೂ 1% ರಿಸರ್ವೇಶನ್ ಅನ್ನ ಈ ಅಲೆಮಾರಿಗಳಿಗೆ ಕೊಟ್ಟು ನಿನ್ನ ಪಾಪದ ಕೊಡದಲ್ಲಿ ತುಂಬಿರ್ತಕ್ಕಂಥ ಈ ಪಾಪದ ಕೊಡದಲ್ಲಿ ಒಂದು ಹನಿಯನ್ನಾದ್ರೂ ಕಮ್ಮಿ ಮಾಡ್ಕೊ ಅಂತ ಕೇಳ್ತಾ, ಆಗ್ಲಾದ್ರೂ ಅಂಬೇಡ್ಕರ್ ನಿನ್ನ ಕ್ಷಮಿಸುತ್ತಾರೆ, ಆಗ್ಲಾದ್ರೂ ನಿನ್ನ ಈ ಸಂವಿಧಾನವನ್ನ, ಆಗ್ಲಾದ್ರೂ ನಿನ್ನ ಈ ಸಂವಿಧಾನ ಕ್ಷಮಿಸುತ್ತೆ ಅಂತ ಹೇಳ್ತಾ, ಈಗಲಾದ್ರೂ ಈ ಅಲೆಮಾರಿಗಳಿಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ ಸಿದ್ದರಾಮಯ್ಯನವರೇ, ನ್ಯಾಯ ಕೊಡಿ.